ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನೆಲ್ಗೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ನಾಗಪ್ಪ, ಕನ್ನಡ ಅಧ್ಯಾಪಕರು, ಸ್ನಾತಕೋತ್ತರ ಕೇಂದ್ರ, ಯಲಬುರ್ಗಾ, ಕೊಪ್ಪಳ ವಿಶ್ವವಿದ್ಯಾಲಯ. ಈಗಾಗಲೇ ನಾನು ಸುಮಾರು ವಿಷಯಗಳ ಕುರಿತು ತರಗತಿಗಳನ್ನ ಮಾಡಿದ್ದೆ. SEP syllabus ಪ್ರಾರಂಭ ಆದಾಗಿಂದ ಅಲ್ಲಿರುವಂತಹ ಕನ್ನಡ ಪಠ್ಯಕ್ಕಿರುವಂತಹ ಸಿಲೆಬಸ್ ಅನ್ನ BA ಮತ್ತು BCom ವಿದ್ಯಾರ್ಥಿಗಳ ಪಠ್ಯಕ್ಕಿರುವಂತಹ ಹಲವಾರು ತರಗತಿಗಳನ್ನ ಮಾಡಿ ನನ್ನ ಚಾನೆಲ್ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಸುಮಾರು ವಿಷಯಗಳು ಹಾಗೆ ಉಳ್ಕೊಂಡಿದ್ವು, ಅಪ್ಲೋಡ್ ಮಾಡಬೇಕಾಗಿರೋ ಕೆಲವು ವಿಷಯಗಳು. ಬಟ್ ಸಮಯದ ಅಭಾವದಿಂದ ನಾನು ಕೆಲವು ವಿಷಯಗಳನ್ನು ಮಾಡಿರಲಿಲ್ಲ. ಸಮಯ ಸಿಕ್ಕಾಗೆಲ್ಲ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಮತ್ತು ಅನುಕೂಲಕ್ಕಾಗಿ ತರಗತಿಗಳನ್ನ ಮಾಡ್ತಾ ಇದ್ದೆ. ಈಗ ಅಕಾಡೆಮಿಕ್ ಇಯರ್ ಫೆಬ್ರವರಿ 2ರಿಂದ SEP ಎರಡನೇ ಸೆಮಿಸ್ಟರ್ ತರಗತಿಗಳು ಪ್ರಾರಂಭ ಆಗುತ್ತೆ. ಬಟ್ ಆ ಪಠ್ಯಕ್ಕೆ, ವಿದ್ಯಾರ್ಥಿಗಳ ಪಠ್ಯಕ್ಕಿರುವಂತಹ BA ಎರಡನೇ ಸೆಮಿಸ್ಟರ್ ವಿದ್ಯಾರ್ಥಿಗಳ ಪಠ್ಯಕ್ಕಿರುವಂತಹ ಈ ಕತ್ತಲೆ ಬೆಳಕು ಅಂತ ಶ್ರೀರಂಗರ ನಾಟಕವನ್ನ ಒಂದು ಪಠ್ಯಕ್ಕೆ ಇಟ್ಟಿದ್ದಾರೆ. ಆ ನಾಟಕಕ್ಕಿಂತ ಪೂರ್ವದಲ್ಲಿ ನಾಟಕ ಎಂದರೇನು, ನಾಟಕದ ಸ್ವರೂಪ ಮತ್ತು ನಾಟಕದ ಇತಿಹಾಸ, ಅದೆಲ್ಲ ಮಾಹಿತಿಯನ್ನು ನಾನು ಆಗ್ಲೇ ತರಗತಿಯನ್ನ ಮಾಡಿ ಅದನ್ನ ಅಪ್ಲೋಡ್ ಮಾಡಿದ್ದೀನಿ. ಇವತ್ತಿನ ತರಗತಿಯಲ್ಲಿ ನಿಮಗೆ BCom ಎರಡನೇ ಸೆಮಿಸ್ಟರ್ನ ವಿದ್ಯಾರ್ಥಿಗಳ ಪಠ್ಯಕ್ಕಿರುವಂತಹ ಕತ್ತಲೆ ಬೆಳಕು ನಾಟಕ, ಆ ಕತ್ತಲೆ ಬೆಳಕು ನಾಟಕ ರಚನೆಕಾರರು ಯಾರು ಮತ್ತೆ ಅವ್ರ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಳ್ಬೇಕು. ಯಾಕೆ ಗೊತ್ತಾ? ಎಷ್ಟೋ ಸಾರಿ ಆ ಲೇಖಕರನ್ನ ಪಠ್ಯಕ್ಕೆ ಅಥವಾ ನಿಮ್ಮ ಪರೀಕ್ಷೆಯಲ್ಲಿ ಟಿಪ್ಪಣಿಗೆ ಕೇಳ್ತಿರ್ತಾರೆ, ಇಲ್ಲಾಂದ್ರೆ ಅವರ ಮೇಲೆ ಒಂದು ಅಂಕದ ಪ್ರಶ್ನೆಗಳು ಕೂಡ ಕೇಳ್ತಿರ್ತಾರೆ. ಎಷ್ಟೋ ಸಾರಿ ಇಲ್ಲಾಂದ್ರೆ ಶ್ರೀರಂಗರ ಜೀವನ ಮತ್ತು ಸಾಹಿತ್ಯ ಅಂತ ಕೇಳ್ತಿರ್ತಾರೆ. ಆ ಕಾರಣಕ್ಕೆ ನಾವು ಮೊದಲಿಗೆ ಆ ನಾಟಕವನ್ನ ನೋಡೋಕ್ಕಿಂತ ಪೂರ್ವದಲ್ಲಿ ಶ್ರೀರಂಗರ ಒಂದ್ ಸ್ವಲ್ಪ ಜೀವನವನ್ನ ನಾವು ತಿಳ್ಕೊಳ್ಳೋಣ. ಯಾಕಂದ್ರೆ BCom ಎರಡನೇ ಸೆಮಿಸ್ಟರ್ ಪಠ್ಯಕ್ಕೆ ಇಟ್ಟಿರುವಂತಹ ಶ್ರೀರಂಗರ ಕತ್ತಲೆ ಬೆಳಕು ನಾಟಕವನ್ನ ರಚನೆ ಮಾಡಿದವರು ಶ್ರೀರಂಗರು. ಅವ್ರ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಳ್ಳೋದಾದ್ರೆ, ಶ್ರೀರಂಗ ಅವರು ಮೂಲತಃ ಬಿಜಾಪುರ್ ಜಿಲ್ಲೆಯ ಅಗರಖೇಡದಲ್ಲಿ ಜನವರಿ 26ರಂದು ಸೆಪ್ಟೆಂಬರ್ 1904ರಂದು ಅವರು ಜನಿಸ್ತಾರೆ. ಅವರ ಹೆಸರು ಆದ್ಯ ರಂಗಾಚಾರ್ಯ ಅಂತ. ಆದ್ರೆ ನಾವೆಲ್ಲ ಏನು ಶ್ರೀರಂಗ ಶ್ರೀರಂಗ ಅಂತ ಕರಿತಿದ್ದೀವಲ್ಲ, ಶ್ರೀರಂಗ ಅನ್ನೋದು ಅವರ ಕಾವ್ಯನಾಮ. ನಿಮ್ಗೆ ನಾಳೆ ಒಂದು ಅಂಕದ ಪ್ರಶ್ನೆ ಕೇಳ್ಬೋದು, ಆದ್ಯ ರಂಗಾಚಾರ್ಯ ಅವರ ಕಾವ್ಯನಾಮ ಯಾವುದು ಅಂತ, ಶ್ರೀರಂಗ, ಅಥವಾ ಶ್ರೀರಂಗರ ಮೂಲ ಹೆಸರು ಯಾವುದು ಅಂತ, ಅಥವಾ ಶ್ರೀರಂಗ ಕಾವ್ಯನಾಮವನ್ನು ಹೊಂದಿದವರು ಯಾರು ಅಂತ ಕೇಳ್ತಾರೆ. ಈ ತರದ ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ಹೀಗೆ ನಾವು ಆದ್ಯ ರಂಗಾಚಾರ್ಯರ ಬಗ್ಗೆ ನೋಡೋದಾದ್ರೆ, ಶ್ರೀರಂಗರು ಕನ್ನಡ ರಂಗಭೂಮಿಯಲ್ಲಿ ಶ್ರೇಷ್ಠ ನಾಟಕಕಾರರಾಗಿಯೇ ಹೆಸರು ಮಾಡಿದ್ದಾರೆ.
ಸಾಹಿತ್ಯದಲ್ಲಿ ಅವರು ಹಲವಾರು, ಕೇವಲ ನಾಟಕ ಅಷ್ಟಲ್ಲದೆ ನಾಟಕದ ಜೊತೆಗೆ ಕಾದಂಬರಿ, ಪ್ರಬಂಧ, ರಂಗವಿಮರ್ಶೆ ಇತ್ಯಾದಿ ರೀತಿಯ ಕ್ಷೇತ್ರಗಳಲ್ಲಿ ವಿಶೇಷವಾದಂತಹ ಕೆಲಸವನ್ನ ಮಾಡಿದವರು ಶ್ರೀರಂಗರು. ಎಷ್ಟವರಿಗೆ ನಾಟಕದ ಮೇಲೆ ಅಥವಾ ರಂಗಭೂಮಿ ಮೇಲೆ ವಿಶೇಷ ಆಸಕ್ತಿ ಇತ್ತು ಅಂತ ನೋಡಿದ್ರೆ, ಅವು ಬಾಲ್ಯದಲ್ಲಿಯೇ ರಂಗಭೂಮಿಯ ಬಗ್ಗೆ ಅವರಿಗೆ ಪರಿಚಯವಿದ್ದ ಕಾರಣಕ್ಕಾಗಿ ಶ್ರೀರಂಗರು ತಮ್ಮ ಮೊಟ್ಟ ಮೊದಲ ನಾಟಕವಾದಂತ ಸಂಗೀತ ಪರಿಣಯ ಸರಣಿ ಅಥವಾ ಸ್ವಾರ್ಥ ತ್ಯಾಗ ಈ ನಾಟಕವನ್ನು 1920ರಲ್ಲಿಯೇ, ಅಂದ್ರೆ ಅವರು ತಮ್ಮ 16ನೇ ವಯಸ್ಸಿನಲ್ಲಿಯೇ ಅವರು ಈ ನಾಟಕವನ್ನ ಬರೀತಾರೆ ನೋಡಿ. ಅಂದ್ರೆ ಅವ್ರಿಗೆ ಅಷ್ಟು ನಾಟಕದ ಬಗ್ಗೆ ಆಸಕ್ತಿ ಇತ್ತು. ಅದೇ ರೀತಿಯಾಗಿ ಅವರು ಅವರ ಶ್ರೀರಂಗರ ಕೊನೆಯ ನಾಟಕ ಅಗ್ನಿ ಸಾಕ್ಷಿ ಅಂತ ನೋಡಿ, ಅದನ್ನ 1982ರಲ್ಲಿ ಅವರು ಆ ನಾಟಕವನ್ನ ಬರೀತಾರೆ. ಅಂದ್ರೆ ಇವರ ಶ್ರೀರಂಗರ ಕೊನೆಯ ನಾಟಕ ಯಾವುದು ಅಂತ ಕೇಳಿದ್ರೆ ಅಗ್ನಿ ಸಾಕ್ಷಿ. ಅಂದ್ರೆ ಅವರು ಸಾಯೋದಕ್ಕಿಂತ 2 ವರ್ಷಗಳ ಮುಂಚೆಯೇ ಈ ನಾಟಕವನ್ನ ಅವರು ಬರೆದಿದ್ರು. ಮುಂದುವರೆದು ಈ 6 ದಶಕಗಳ ನಡುವೆ ಒಟ್ಟು 87 ಪೂರ್ಣಾವಧಿ ನಾಟಕಗಳನ್ನ ಯಾರು ಈ ಶ್ರೀರಂಗರು ರಚನೆ ಮಾಡಿದ್ರು ಹಾಗೂ ಸುಮಾರು 7 ಏಕಾಂತ ನಾಟಕಗಳನ್ನು ರಚಿಸಿದ್ರು. ಇದರ ಜೊತೆ ಜೊತೆಗೆ ಇತರ ನಾಟಕಗಳ ಬಗ್ಗೆ ಮತ್ತು ರಂಗಭೂಮಿ ಬಗ್ಗೆ ವಿಶೇಷವಾದ ಆಸಕ್ತಿ ಅವರಿಗೆ ಇತ್ತು. ಅದರ ಜೊತೆ ನಾಟ್ಯಶಾಸ್ತ್ರದ ಬಗ್ಗೆ ಕೂಡ ಅವರು ವಿಶೇಷವಾದ ಕೃತಿಗಳನ್ನ ರಚನೆ ಮಾಡಿದ್ರು. ಅನೇಕ ಸಂಸ್ಕೃತ, ಕನ್ನಡ ಹಾಗೂ ಪಾಶ್ಚಾತ್ಯ ನಾಟಕಕಾರರನ್ನು ಕುರಿತು ಅವರು ಚರ್ಚಿಸುವಂತ ಕೆಲಸವನ್ನ ಮಾಡಿದ್ರು. ಅದರಲ್ಲಿ ವಿಶೇಷವಾಗಿ ಕಾಳಿದಾಸ, ಭಾಸ, ಶೇಕ್ಸ್ಪಿಯರ್ ಶ್ರೀರಂಗರ ಮೇಲೆ ಅತ್ಯಂತ ಪ್ರಭಾವವನ್ನ ಬೀರಿರುವಂತಹ ವ್ಯಕ್ತಿಗಳು ಇವರಾಗಿದ್ರು. ಕನ್ನಡದಲ್ಲಿ ಕೈಲಾಸಂ ತರುವಾಯ, ಅಂದ್ರೆ ಅವ್ರ ನಂತರದ, ಅಂದ್ರೆ ಕನ್ನಡದಲ್ಲಿ ಕೈಲಾಸಂ ನಂತರದ ಸಾಮಾಜಿಕ ನಾಟಕ ಪರಂಪರೆಯನ್ನ ಮುಂದುವರಿಸಿದವರು ಅಥವಾ ಸಮೃದ್ಧಗೊಳಿಸಿದವರು ಯಾರಾದ್ರೆ ಅದು ಶ್ರೀರಂಗರು ಅಂತಾನೆ ಹೇಳ್ಬೋದು. ಇನ್ನು ಕನ್ನಡ ರಂಗಭೂಮಿ ಸಾಧ್ಯತೆಗಳನ್ನ ವಿಸ್ತರಿಸಿದ ಕೆಲವೇ ಪ್ರತಿಭಾವಂತ ನಾಟಕಕಾರರಲ್ಲಿ ಶ್ರೀರಂಗರು ಕೂಡ ಒಬ್ಬರಾಗಿದ್ರು ಅಂತ. ಮುಂದುವರೆದು ಕೈಲಾಸಂಬರುವಂತೆ ಶ್ರೀರಂಗರು ಕೂಡ ಇಂಗ್ಲೆಂಡ್ ರಂಗಭೂಮಿಯ ಪ್ರತ್ಯಕ್ಷ ಪರಿಚಯದಿಂದ ಸ್ಫೂರ್ತಿ ಪಡೆದಂತವ್ರು ನೋಡಿ. ಟಿ.ಪಿ. ಕೈಲಾಸಂರು ಹೇಗೆ ಪ್ರಭಾವಕ್ಕೊಳಗಾಗಿದ್ರು ಇಂಗ್ಲೆಂಡ್ನ ರಂಗಭೂಮಿ ಪ್ರಭಾವಕ್ಕೆ, ಅದೇ ರೀತಿ ಶ್ರೀರಂಗವರು ಕೂಡ ಇಂಗ್ಲೆಂಡ್ನ ರಂಗಭೂಮಿಯ ಪ್ರತ್ಯಕ್ಷ ಪರಿಚಯಕ್ಕೆ ಸ್ಫೂರ್ತಿ ಪಡೆದಂತವ್ರು ಅವರಾಗಿದ್ರು. ಇನ್ನು ನಮ್ಗೆ ಈ ಉತ್ತರ ಕರ್ನಾಟಕದ ಹವ್ಯಾಸ ರಂಗಭೂಮಿಯ ಚಟುವಟಿಕೆಗಳನ್ನ ಧಾರವಾಡ ಕೇಂದ್ರದಿಂದ ಆರಂಭಿಸಿದ ಅವರು ಅತಿ ಶೀಘ್ರವಾಗಿ ಅಖಿಲ ಕರ್ನಾಟಕವನ್ನೇ ಸ್ಥಾಪಿಸಿಬಿಟ್ರು. ನೋಡೋಣ, ಉತ್ತರ ಕರ್ನಾಟಕದಿಂದ ಪ್ರಾರಂಭ ಮಾಡಿದಂತವರು ಇಡೀ ಕರ್ನಾಟಕ, ಅಖಿಲ ಕರ್ನಾಟಕಕ್ಕೆ ವ್ಯಾಪಿಸುವಂತೆ ನಾಟಕಗಳನ್ನ ರಚಿಸುವಂತ ಕೆಲಸನ ಅವರು ಮಾಡಿದ್ರು. ಆಮೇಲೆ ಕನ್ನಡ ಹವ್ಯಾಸ ರಂಗಭೂಮಿಯ ಬೆಳವಣಿಗೆ ಶ್ರೀರಂಗರು ತುಂಬಾ ಪ್ರಮುಖರಾದ್ರು ಕೂಡ ಅದು ಬೆಳವಣಿಗೆ. ಅದೇ ರೀತಿ ಮುಂದುವರೆದು ಶ್ರೀರಂಗರ ನಾಟಕಗಳನ್ನು ಅಭ್ಯಾಸ ಮಾಡಿದಂತಹ ಸೌಕರ್ಯಕ್ಕಾಗಿ ಇಲ್ಲಿ ವಸ್ತು ಪ್ರಧಾನ ಹಾಗೂ ವಿಚಾರ ಪ್ರಧಾನ ಅಂತ ಎರಡು ರೀತಿ, ಅಂದ್ರೆ ಶ್ರೀರಂಗರ ನಾಟಕಗಳನ್ನ ಎರಡು ರೀತಿಯಾಗಿ ವಿಂಗಡಣೆ ಮಾಡ್ಕೊಂಡಿದ್ದಾರೆ ಅವರು. ಒಂದು ವಸ್ತು ಪ್ರಧಾನ ಹಾಗೂ ವಿಚಾರ ಪ್ರಧಾನ ಅಂತ ಎರಡು ಬಗೆಯಾಗಿ ವಿಂಗಡಣೆ ಮಾಡ್ಕೊಂಡಿದ್ದಾರೆ. ಅದ್ರಲ್ಲಿ ನೋಡೋದಾದ್ರೆ ವಿಚಾರ ಪ್ರಧಾನವಾಗಿ ಹರಿಜನವಾರ ಶ್ರೀರಂಗರ ಸಾಮಾಜಿಕ ವಿಚಾರವನ್ನು ಸಮರ್ಥವಾಗಿ ಪ್ರತಿಬಿಂಬಿಸುವ ಮೊಟ್ಟ ಮೊದಲ ನಾಟಕ ಅಂತ ಕರೀತಾರೆ ಅದನ್ನೇ. ಈ ಕೃತಿ ಬಗ್ಗೆ ಕುರಿತು ಎದ್ದ ಕೋಲಾಹಲ ಚಾರಿತ್ರಿಕವಾಗಿ ಸಂಗತಿಯಾಗಿದೆ. ಇನ್ನು ನೋಡಿ, ಹರಿಜನವಾರ, ಸಂಸಾರಿಗ ಕಂಸ, ಪ್ರಪಂಚ ಪಾಣಿಪತ್ತು, ನರಕದಲ್ಲಿ ನರಸಿಂಹ ಮೊದಲಾದ ನಾಟಕಗಳಲ್ಲಿ ಜೀವನ ಮೌಲ್ಯಗಳ ವಿಡಂಬನೆಯನ್ನ ವಿಮರ್ಶೆ ಮಾಡುವಂತ ಕೆಲಸನ ಇಲ್ಲಿ ಶ್ರೀರಂಗರು ಮಾಡಿದ್ದಾರೆ. ಇನ್ನು ಮುಖ್ಯವಾಗಿ ಶೋಕಚಕ್ರ ಮತ್ತು ಕತ್ತಲೆ ಬೆಳಕು, ಕೇಳು ಜನಮೇಜಯ, ಸಂಧ್ಯಾಕಾಲ ಮೊದಲಾದ ನಾಟಕಗಳನ್ನ ವಿಚಾರ ಪ್ರಧಾನವಾದ ನಾಟಕಗಳಂತ ಅವರು ಕರೆದಿದ್ದಾರೆ. ಅಂದ್ರೆ ಇಲ್ಲಿ ಶ್ರೀರಂಗರ ನಾಟಕಗಳನ್ನ ಎರಡು ರೀತಿಯಲ್ಲಿ ವಿಂಗಡಣೆ ಮಾಡ್ಕೊಂಡು, ಒಂದು ವಸ್ತು ಪ್ರಧಾನ, ಇನ್ನೊಂದು ವಿಚಾರ ಪ್ರಧಾನವಾದ ನಾಟಕಗಳಂತ ಅವರು ಇಲ್ಲಿ ಹೇಳಿದ್ದಾರೆ. ಇನ್ನು ಕನ್ನಡ ರಂಗಭೂಮಿಯಲ್ಲಿ ಹೊಸ ಕ್ರಾಂತಿಯನ್ನು ಉಂಟು ಮಾಡಿದ ಕತ್ತಲೆ ಬೆಳಕು ನಿಶ್ಚಿತವಾಗಿ ಕನ್ನಡದ ಮೊಟ್ಟ ಮೊದಲ ಅಥವಾ ನವ್ಯ ನಾಟಕವಂತಾನೆ ಗುರುತಿಸಿದ್ದಾರೆ ಅದನ್ನು. ಯಾಕಂದ್ರೆ ನಾಟಕವನ್ನೇ ತಮ್ಮ ಅಭಿವ್ಯಕ್ತಿಯ ಮಾಧ್ಯಮವನ್ನಾಗಿ ಶ್ರೀರಂಗರು ಆಯ್ದುಕೊಂಡರೂ ಕಾದಂಬರಿ, ಹರಟೆ, ವಿಚಾರ ಸಾಹಿತ್ಯದಲ್ಲಿ ಅವರ ಸಾಹಿತ್ಯ ಹಿರಿದಾದದ್ದು. ಅವ್ರ ಕಾದಂಬರಿಗಳನ್ನು ನೋಡಿ ಒಂದಿಷ್ಟು ನೋಡಿ, ಕಾದಂಬರಿಕಾರರೊಂದಿಗೆ ಅವರಿಗೆ ಕನ್ನಡದಲ್ಲಿ ವಿಶಿಷ್ಟವಾದಂತಹ ಸ್ಥಾನಮಾನ ಇತ್ತು. ಆ ವಿಶ್ವಾಮಿತ್ರ ಸೃಷ್ಟಿ, ರಾಜಯೋಗ, ಭರಮಪ್ಪನ ಭೂತ, ಪುರುಷಾರ್ಥ, ಗೌತಮನ ಶಾಪ ಮುಂತಾದ 13 ಕಾದಂಬರಿಗಳನ್ನ ಶ್ರೀರಂಗರು ರಚನೆ ಮಾಡಿದ್ರು. ಅದರಲ್ಲಿ ವಿಶೇಷವಾಗಿ ಅವರು ಶ್ರೀರಂಗ ಪ್ರವಾಸ ಕಥನ ನೋಡಿ, ಅವರು ಜೊತೆಗೆ ಅವರು ಬರೀ ಕಾದಂಬರಿ ಅಷ್ಟೇ, ನಾಟಕ ಅಷ್ಟಲ್ದೇ ಪ್ರವಾಸ ಕಥನ ಕೂಡ ಅವರು ರಚನೆ ಮಾಡಿದ್ರು. ಶ್ರೀರಂಗರ ಪ್ರವಾಸ ಕಥನ ಮುಕ್ಕಣ್ಣನ ಯಾತ್ರೆ ಅಂತ, ಅಂದ್ರೆ ಇದು ಅತ್ಯಂತ ಮಹತ್ವವಾದ ಕೃತಿ ಅಂತಾನೆ ಹೇಳ್ಬೋದು. ಇನ್ನು ಭರತನ ನಾಟ್ಯಶಾಸ್ತ್ರವನ್ನು ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ತಂದಿರುವಂತದ್ದು ಶ್ರೀರಂಗರ ಅದ್ಭುತ ಸಾಧನೆಗಳಲ್ಲಿ ಒಂದಾಗಿದೆ. ನೋಡಿ, ಅವರಿಗೆ ನಾಟ್ಯಶಾಸ್ತ್ರದಲ್ಲಿ ಕೂಡ ವಿಶೇಷವಾದ ಆಸಕ್ತಿ ಇತ್ತು ಅವರಿಗೆ. ಅದಕ್ಕೆ ಈ ಭರತನ ನಾಟ್ಯಶಾಸ್ತ್ರವನ್ನ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳಿಗೆ ತರುವಂತ ಕೆಲಸನ ಶ್ರೀರಂಗರು ಮಾಡಿದ್ರು. ಹೀಗೆ ಈ ಶ್ರೀರಂಗರು ಕಾದಂಬರಿಕಾರರಾಗಿ, ನಾಟಕಕಾರರಾಗಿ, ವಿಮರ್ಶಕರಾಗಿ, ಸಮಕಾಲೀನ ಸ್ಥಿತಿಗೆ ರಾಜಕೀಯವಾಗಿ ಸ್ಪಂದಿಸಿದವರಾಗಿ ಶ್ರೀರಂಗರು ತಮ್ಮ ಕಾಲದ ದೊಡ್ಡ ಸಾಹಿತ್ಯ ಪುರುಷರಲ್ಲಿ ಒಬ್ಬರಾಗಿದ್ರಂತಾನೆ ಹೇಳ್ಬೋದು. ಅದೇ ರೀತಿ ಇವರು ಯುವರ್ ಅನಂತ ಮೂರ್ತಿಯವರು ಮೆಚ್ಚುಗೆ ಪಾತ್ರರಾದಂಥ ವ್ಯಕ್ತಿ ಶ್ರೀರಂಗರಾಗಿದ್ರು. ಶ್ರೀರಂಗರ ಸಮಗ್ರ ಕೃತಿಗಳನ್ನು ಅವುಗಳ ಸಾಂಸ್ಕೃತಿಕ ಸಂದರ್ಭದಲ್ಲಿಟ್ಟು ಪ್ರೊಫೆಸರ್ GS Amur ಅವರು ಶ್ರೀರಂಗರನ್ನು ಆಧುನಿಕ ಕನ್ನಡ ಸಾಹಿತ್ಯದ ವಿರಾಟ ಪುರುಷ ಅಂತ ಕರೆದಾರೆ. ನೋಡಿ ನೋಡಿ ಹೆಂಗ್ ವಿಶೇಷ ಅಂದ್ರೆ ಇಲ್ಲಿ ಅವರೆಲ್ಲ ಕೃತಿಗಳನ್ನ ಗಮನಿಸಿದಂತಹ GS Amur ಅವರು ಶ್ರೀರಂಗರನ್ನ ಆಧುನಿಕ ಕನ್ನಡ ಸಾಹಿತ್ಯದ ವಿರಾಟ ಪುರುಷ ಅಂತ ಬಣ್ಣಿಸಿದ್ದಾರೆ. ನಾಳೆ ನಿಮ್ಗೆ ಒಂದ್ ಮಾರ್ಕ್ಸ್ ಪ್ರಶ್ನೆ ಕೇಳ್ಬೋದು, ಆಧುನಿಕ ಕನ್ನಡ ಸಾಹಿತ್ಯದ ವಿರಾಟ ಪುರುಷ ಅಂತ ಯಾರು ಯಾರನ್ನ ಕರೆದಿದ್ದಾರೆ ಅಂತಂದು. ಇಲ್ಲಿ ಶ್ರೀರಂಗರನ್ನ GS Amur ಅವರು ಕರೆದವರು. ಆದ್ರೆ ಅನಂತಮೂರ್ತಿ, ಇವರ ಅನಂತಮೂರ್ತಿ ನೋಡಿ, ಅವರು ಒಂಥರ ಈ ಶ್ರೀ ನಮ್ಮ ಕಾಲದ ದೊಡ್ಡ ಸಾಹಿತ್ಯ ಪುರುಷರಲ್ಲಿ ಒಬ್ರು ಅಂತ ಇವರ ಅನಂತಮೂರ್ತಿ ಅವರು ಹೇಳ್ತಾರೆ. ಅಂದ್ರೆ ಒಟ್ಟಾರೆಯಾಗಿ ಶ್ರೀರಂಗರ ನಾಟಕಗಳು ನೇರವಾಗಿ ಸಮಕಾಲೀನವಾಗಿದ್ದು ಗಾಂಧಿವಾದದ ಪ್ರಖರತೆಗೆ ರೂಪ ಕೊಟ್ಟುವಂಥವು. ಮೌಢ್ಯ ಸಂಪ್ರದಾಯಗಳಿಗೆ ಶರಣಾಗದೆ ಹೊಸ ಸಾಹಿತ್ಯ, ಹೊಸ ರೀತಿಯ ಬದುಕನ್ನು ರೂಢಿಸಿಕೊಳ್ಳಬೇಕೆಂಬ ಆಶಯದೊಂದಿಗೆ ಅವರ ನಾಟಕಗಳು ಹುಟ್ಕೊಂಡು ಅಂತಾನೆ ಹೇಳ್ಬೋದು. ಇದಿಷ್ಟು ಸಣ್ಣ ಮಾಹಿತಿಯನ್ನ ನಾನು ನಿಮ್ಗೆ ಹಂಚ್ಕೊಂಡಿದ್ದೀನಿ. ಯಾಕಂದ್ರೆ ನಮ್ಗೆ ಯಾವಾಗ್ಲೂ ಒಂದು ಪಠ್ಯವನ್ನ ಪ್ರವೇಶ ಮಾಡೋಕ್ಕಿಂತ ಪೂರ್ವದಲ್ಲಿ ಆ ಪಠ್ಯ ರಚನೆ ಮಾಡಿದಂತಹ ಕವಿಗಳ ಕವಿ ಪರಿಚಯವನ್ನು ತಿಳ್ಕೊಳ್ಬೇಕಾಗಿದ್ದು ನಮ್ಮ ಕರ್ತವ್ಯ. ಜೊತೆಗೆ ಮತ್ತೆ ಕರ್ತವ್ಯಕ್ಕಿಂತ ಮುಖ್ಯವಾಗಿ ಪರೀಕ್ಷೆ ದೃಷ್ಟಿಯಿಂದ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಅವ್ರ ಬಗ್ಗೆ ಕೂಡ ಪ್ರಶ್ನೆ ಕೇಳ್ಬೋದು. ಯಾಕಂತಂದ್ರೆ ನಮ್ಗೆ ಬಿಕಾಮ್ ಎರಡನೇ ಸೆಮಿಸ್ಟರ್ ವಿದ್ಯಾರ್ಥಿಗಳ ಪಠ್ಯಕ್ಕೆ ಕತ್ತಲೆ ಬೆಳಕು ಅಂತ ನಾಟಕವನ್ನು ಇಟ್ಟಿದ್ದಾರೆ. ಆ ಕತ್ತಲೆ ಬೆಳಕು ನಾಟಕವನ್ನು ರಚನೆ ಮಾಡಿದವರು ಶ್ರೀರಂಗ ಅವರು, ಅಂದ್ರೆ ಆದ್ಯ ರಂಗಾಚಾರ್ಯರು. ಅವರ ಬಗ್ಗೆ ಕೇಳ್ಬಿಡ್ತಾರೆ ಒಂದ್ಸರಿ 5 ಮಾರ್ಕ್ಸ್ಗೂ 10 ಮಾರ್ಕ್ಸ್ಗೆ, ಶ್ರೀರಂಗರ ಸಾಹಿತ್ಯ ಮತ್ತು ಜೀವನ ಮತ್ತು ಸಾಹಿತ್ಯವನ್ನು ವಿವರಿಸಿ ಅಂತ. ಅವಾಗ ನಿಮ್ಗೆ ಇದು ಬೇಕಾಗುತ್ತೆ. ಅದಕ್ಕೆ ವಿದ್ಯಾರ್ಥಿಗಳು ಗಮನದಲ್ಲಿ ಇಟ್ಕೊಂಡು ಈ ತರಗತಿಯನ್ನ ಕೇಳಿ. ಈ ಮುಂದಿನ ತರಗತಿಯಲ್ಲಿ ಈ ಕತ್ತಲೆ ಬೆಳಕು ನಾಟಕದ ಕತೆ ಅಂದ್ರೆ ಸಾರಾಂಶ, ಜೊತೆಗೆ ಆ ಕಥೆಯ ಪ್ರಮುಖ ಅಂಶಗಳು ಏನು, ಪರೀಕ್ಷೆಗೆ ಕೇಳಿದಾಗ ಯಾವ ರೀತಿ ನಾವು ಉತ್ತರವನ್ನ ಬರಿಬೇಕು ಅನ್ನೋದನ್ನ ನನ್ನ ಮುಂದಿನ ತರಗತಿಯಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ನಮ್ಮ ಚಾನೆಲ್ ನಿರಂತರವಾಗಿ ಈ ತರದ ಹೊಸ ಹೊಸ ಮತ್ತೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಅಧ್ಯಾಯಗಳನ್ನ ಅಥವಾ ತರಗತಿಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾ ಬರ್ತಾ ಇದೆ. ಹೀಗೆ ನಮ್ಮ ಚಾನೆಲ್ ಮುಂದುವರಿಯಕ್ಕೆ ಮತ್ತೆ ಬೆಳೆಯಕ್ಕೆ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ ಆಗಿರುತ್ತೆ. ಆ ಕಾರಣಕ್ಕೆ ಈ ಬೆಳವಣಿಗೆಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ನೀವು ಬೆಲ್ ಐಕನ್ ಒತ್ತಿದ್ರೆ ನಮ್ಮ ನೋಟಿಫಿಕೇಶನ್ ಎಲ್ಲ ನೇರವಾಗಿ ನಿಮ್ಗೆ ತಲುಪುತ್ತೆ. ಮತ್ತೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಗ್ರೂಪ್ಗಳಿಗೆ ವಿದ್ಯಾರ್ಥಿಗಳಿಗೆ ಕಳಿಸಿ. ಯಾಕಂದ್ರೆ ಈಗಿನ ಜಾಯಮಾನದಲ್ಲಿ ಎಷ್ಟೋ ವಿದ್ಯಾರ್ಥಿಗಳ ಕಾಲೇಜಲ್ಲಿ ತರಗತಿಗಳು ನಡೀತಾ ಇರಲ್ಲ, ಪಠ್ಯ ಪುಸ್ತಕ ಇರಲ್ಲ, ಅವರಿಗೆಲ್ಲ ತುಂಬಾ ಅನುಕೂಲಕರ ಮಾಹಿತಿ ನಿಮ್ಮ ವಿದ್ಯಾರ್ಥಿಗಳ ಗ್ರೂಪ್ಗಳಿಗೆ ಶೇರ್ ಮಾಡಿ. ಇನ್ನು ಯಾವುದೇ ತರಗತಿಗಳ ಕೊರತೆ ಇದ್ದಲ್ಲಿ ನೀವು ದಯವಿಟ್ಟು ನನ್ನ ಚಾನಲ್ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಖಂಡಿತ ಆ ತರಗತಿಯನ್ನು ನಾನು ಮಾಡಿ ಅಪ್ಲೋಡ್ ಮಾಡುವಂತ ಕೆಲಸ ಮಾಡ್ತೀನಿ. ಇಂಥ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ಮತ್ತೆ ಇಂಥ ಉಪಯುಕ್ತ ಮಾಹಿತಿಯೊಂದಿಗೆ ಸಿಗೋಣ. ಎಲ್ರಿಗೂ ನಮಸ್ಕಾರ.